ಮೊದಲನೇದಾಗಿ ವೈಯಕ್ತಿಕವಾಗಿ ಹಾಗೂ ವೇದಿಕೆ ಮೇಲೆ ಕೂತಿರುವಂಥ ಎಲ್ಲ ಗಣ್ಯಮಾನ್ಯರ ಪರವಾಗಿ ನಮ್ಮೆಲ್ಲ ಶಿಕ್ಷಕರಿಗೆ ಅಭಿನಂದನೆಯನ್ನು ಸಲ್ಲಿಸಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ತಾವು ಮಾಡ್ತಾ ಇರುವ ಸೇವೆಗೆ ನಾವೆಲ್ಲರೂ ಸದಾ ಚಿರಋಣಿಯಾಗಿರ್ತೀವಿ ಅಂತ ಹೇಳಲಿಕ್ಕೆ ನಾನು ಬಯಸ್ತಾ ಇದ್ದೀನಿ. ಇವತ್ತು ಬಹಳ ವರ್ಷಗಳ ನಂತರ ಈ ನಮ್ಮ ಆಡಿಟೋರಿಯಮ್ಮು ನವೀಕರಣ ಆಗಿ ಉದ್ಘಾಟನೆ ಆಗಿದೆ. ಇದು ಬಹುಶಃ ಒಂದು ಒಂದೂವರೆ ತಿಂಗಳ ಹಿಂದೆನೇ ಉದ್ಘಾಟನೆ ಆಗಬೇಕಾಗಿತ್ತು, if I not wrong. ಯಾಕಂದರೆ ಹಲವಾರು ಸಮಾಜದವ್ರು ಬಂದು ನಾವು ನಮ್ಮ ಜಯಂತಿ ಆಚರಣೆಗೆ ನೀವು ಅವಕಾಶ ಮಾಡಿಕೊಡ್ತಾ ಇಲ್ಲ ಅಂತ ನನ್ನ ಮೇಲೆ ಆರೋಪ ಇತ್ತು. ಈಗ ಮೊದಲು ಯಾವ ಜಯಂತಿ ಬರ್ತವೋ ಅದಕ್ಕೆ ನಾವು ಅವಕಾಶ ಕೊಡಬೇಕು, ಮತ್ತೆ ಇಲ್ಲಿದ್ರೆ ನೋಡಿ ಬರೀ ಆ ಸಮಾಜಕ್ಕೆ ಕೊಟ್ಟಿದ್ದಾರೆ, ಈ ಸಮಾಜಕ್ಕೆ ಕೊಟ್ಟಿದ್ದಾರೆ ಅಂತ ಅದು ಒಂದು ಆರೋಪ ಬಂತು. ಅದಕ್ಕೆ ಮೊನ್ನೆ ಶಿಕ್ಷಕರ ದಿನಾಚರಣೆ ಮಾಡ್ತೀನಿ ಅಂತ ನಮ್ಮ ಸ್ನೇಹಿತರು ಬಂದು ಹೇಳಿದಾಗ, ಶಿಕ್ಷಕರು ಯಾವುದೇ ಜಾತಿಗೆ ಸೇರಿದಲ್ಲ, ಯಾವುದೇ ಸಮಾಜಕ್ಕೆ ಸೇರಿದಲ್ಲ, ಅವರಿಗೆ ಕೊಟ್ಬಿಡೋಣ, ನಮ್ಮ ಭವಿಷ್ಯವನ್ನ, ನಮ್ಮ ಮಕ್ಕಳ ಭವಿಷ್ಯವನ್ನ ನಿರ್ಮಾಣ ಮಾಡ್ತಾ ಇರುವಂತ ಜನರಿಗೆ ಅವರ ಕೈಯಲ್ಲಿ ಇವತ್ತು ಇದು ಉದ್ಘಾಟನೆ ಆಗ್ತಾ ಇದೆ ಅಂದ್ರೆ ವೈಯಕ್ತಿಕವಾಗಿ ನನಗೆ ಬಹಳ ಸಂತೋಷವಾದ ವಿಷಯ. ಇವಾಗ ಯಾರು ನನಗೆ ಬ್ಲೇಮ್ ಮಾಡ್ಬೇಕಂದ್ರೂ ಬ್ಲೇಮ್ ಮಾಡೋಕ್ಕಾಗಲ್ಲ, ಯಾಕಂದ್ರೆ ತಾವು ಎಲ್ಲರಿಗೂ ಕೂಡ ಒಂದು ನಿಟ್ಟಿನಲ್ಲಿ ಒಂದು ರೀತಿನಲ್ಲಿ ದಾರಿದೀಪ ಸಮಾಜಕ್ಕಾಗಿದ್ದೀರ. ಸ್ನೇಹಿತರೆ, ಇವತ್ತು ತಮ್ಮೆಲ್ಲರ ಆಶೀರ್ವಾದದಿಂದ ಇವತ್ತು ನಾನು ಮಾಹಿತಿ ತಂತ್ರಜ್ಞಾನ ಹಾಗೂ ಜೈವಿಕ ತಂತ್ರಜ್ಞಾನದ ಮಂತ್ರಿಯಾಗಿದ್ದೇನೆ. ನನಗೆ ಇಡೀ ದೇಶದಲ್ಲಿ ಮತ್ತೆ ವಿಶ್ವದಲ್ಲಿ ಏನ್ ನಡೀತಾ ಇದೆ ಅಂತ ತಿಳ್ಕೊಳ್ಳೋದು ಜವಾಬ್ದಾರಿ ಆಗ್ತದೆ. ಮತ್ತೆ ಅಲ್ಲಿ ಹೋಗಿ ಅಲ್ಲಿ ವಾತಾವರಣ ಹೇಗಿದೆ, ಅಲ್ಲಿಂದ ಬಂಡವಾಳ ಹೇಗೆ ತರೋದು ಅಂತ ಕೂಡ ನಂದೇ ಜವಾಬ್ದಾರಿ ಆಗಿದೆ, ನಮ್ದು ಮತ್ತೆ ಇಂಡಸ್ಟ್ರಿ ಮಿನಿಸ್ಟರ್ ಅವರು.
ನಾನು ವಿದೇಶಕ್ಕೆ ಹೋದಾಗೆಲ್ಲ ಬಹಳ ಎದ್ ಕಾಣೋದೇನಪ್ಪ ಅಂದ್ರೆ, ಹಿಂದಿನ ಥರ ಮಾಹಿತಿ ಏನಿದೆ ಅದಕ್ಕೆ ಯಾವುದೇ ಗಡಿಗಳಿಲ್ಲ. There are no boundaries, geographical boundaries ಇಲ್ಲ. ಈಗೆಲ್ಲ ಮಾಹಿತಿ ನಿಮಗೆ ಅಂಗೈನಲ್ಲೇ ಸಿಗ್ತಾ ಇದೆ. ನೇಪಾಳಲ್ಲಿ ಏನಾಗ್ತಾ ಇದೆ ಅಂತ ಅರ್ಧ ತಾಸಲ್ಲಿ ಗೊತ್ತಾಗ್ತಾ ಇದೆ, ಡೆಲ್ಲಿನಲ್ಲಿ ಏನಾಗ್ತಾ ಇದೆ ಗೊತ್ತಾಗ್ತಾ ಇದೆ, ಟ್ರಂಪ್ ಅವ್ರು ಏನಂತ ಇದ್ದಾರೆ ಗೊತ್ತಾಗ್ತಾ ಇದೆ, ಆಸ್ಟ್ರೇಲಿಯಾದಲ್ಲಿ ಏನು ನಡೀತಾ ಇದೆ ಗೊತ್ತಾಗ್ತಾ ಇದೆ. ಇದು ಯಾಕೆ ಹೇಳ್ತಾ ಇದ್ದೀನಿ ಅಂದ್ರೆ, ಮುಂಚೆ ನಮಗೆ ಇಷ್ಟೊಂದು ಮಾಹಿತಿ ಇಷ್ಟು ಬೇಗ ಸಿಗ್ತಾ ಇರಲಿಲ್ಲ. ಪ್ರತಿ ದೇಶಕ್ಕೆ ಹೋದಾಗೆಲ್ಲ ನನಗೆ ಅನಿಸ್ತಾ ಇರೋದು ಏನಪ್ಪಾ ಅಂದ್ರೆ, ನಮ್ಮ ದೇಶ ನಿಜವಾಗ್ಲೂ ಜಗತ್ತಿನಲ್ಲಿ ನಂಬರ್ 1 ಆಗಬೇಕು ಅಂದ್ರೆ ನಾವು ಜ್ಞಾನಕ್ಕೆ ಅಗ್ರಸ್ಥಾನವನ್ನ ಕೊಡೋದು ಅನಿವಾರ್ಯತೆ ಇದೆ. ನಮ್ಮ ದೇಶ ವಿಶ್ವದ ನಾಯಕತ್ವದ ಚುಕ್ಕಾಣಿ ಹಿಡಿಬೇಕಂದ್ರೆ ನಾವು ಒಂದು ಜ್ಞಾನದ ಸಮಾಜವನ್ನ ನಿರ್ಮಾಣ ಮಾಡಬೇಕಾಗುತ್ತೆ. ನಾನು ವಿದೇಶಕ್ಕೆ ಹೋದಾಗೆಲ್ಲ ಬೇರೆ ಮಂತ್ರಿಗಳು, ಬೇರೆ ಮುಖ್ಯಮಂತ್ರಿಗಳು ಏನ್ ಹೇಳ್ತಾರೆ ಅಂದ್ರೆ, ನೀವು ಹೈದರಾಬಾದಿಗೆ ಬನ್ನಿ, ನಾವು ಒಳ್ಳೆ ಬಂಡವಾಳದ ವಾತಾವರಣ ಕೊಡ್ತೀವಿ, ನಾವು ಒಂದು ಒಳ್ಳೆ ಇನ್ವೆಸ್ಟ್ಮೆಂಟ್ ಡೆಸ್ಟಿನೇಷನ್ ಅಂತ ನಾವು ಹೇಳ್ತೀವಿ. ಅವರೆಲ್ಲ ಹೇಳ್ತಾರೆ, ಹೈದರಾಬಾದ್ದವರು, ಚೆನ್ನೈದವರು, ನೋಯ್ಡಾದವರು, ಬಾಂಬೆದವರೆಲ್ಲ. ನಾನು ಯಾವತ್ತೂ ಕೂಡ ನೀವು ಕರ್ನಾಟಕಕ್ಕೆ ಬನ್ನಿ, ನಾವು ಬೆಂಗಳೂರಿಗೆ ಬನ್ನಿ, ನಾವು ಒಳ್ಳೆ ಇನ್ವೆಸ್ಟ್ಮೆಂಟ್ ಡೆಸ್ಟಿನೇಷನ್ ಅಂತ ನಾನು ಎಂದೂ ಹೇಳಿಲ್ಲ. ನಾನು ಯಾವಾಗಲೂ ಹೇಳೋದೇನಪ್ಪ ಅಂದರೆ, ನಾವು ಪ್ರೆಸೆಂಟೇಷನ್ ಕೊಡ್ತೀವಿ, ಹೇಗೆ ನೀವು ಮಕ್ಕಳಿಗೆ ಹೇಳ್ಕೊಡ್ತೀರಲ್ಲ, ನಾವು ಕೂಡ ಪ್ರೆಸೆಂಟೇಷನ್ ಹೇಗೆ ನಮ್ಮ ಅಧಿಕಾರಿಗಳು ನಮಗೆ ಪ್ರೆಸೆಂಟೇಷನ್ ಕೊಡ್ತಾರೆ, ನಾನು ಹೋಗಿ ಅಲ್ಲಿ ಪ್ರೆಸೆಂಟೇಷನ್ ಕೊಡಬೇಕಾಗ್ತದೆ. ಅಲ್ಲಿ ಕೊಟ್ಟಾಗೆಲ್ಲ ನಾನು ಒಂದೇ ಹೇಳೋದು, ದಯವಿಟ್ಟು ಕರ್ನಾಟಕಕ್ಕೆ ಬನ್ನಿ, we are the knowledge capital and we are the skill capital of Asia ಅಂತ. ಅಂದರೆ ನಾವು ಬಂಡವಾಳದ ವಾತಾವರಣ ಸೃಷ್ಟಿ ಮಾಡ್ತೀವಿ ಅಂತ ಹೇಳ್ತಾ ಇಲ್ಲ, ಒಂದು ಜ್ಞಾನದ ವಾತಾವರಣ ಸೃಷ್ಟಿ ಮಾಡ್ತೀವಿ, ಒಂದು ಒಳ್ಳೆ ಶಿಕ್ಷಣ, ಗುಣಮಟ್ಟವಾದಂಥ ಶೈಕ್ಷಣಿಕವಾದಂಥ ಒಂದು ವಾತಾವರಣ ಸೃಷ್ಟಿ ಮಾಡ್ತೀವಿ ಅಂತ ಹೇಳ್ತೀವಿ. ಅದಕ್ಕೆ ಇವತ್ತು ನಾವು ನಾಲೆಜ್ ಎಕಾನಮಿ ಆಗಬೇಕು, ನಮಗೆ ಬಂಡವಾಳ ಬರಬೇಕು ಅಂದರೆ ಅದರ ಅಡಿಪಾಯ ಏನಪ್ಪ ಅಂದರೆ ಬರೇ ಆರ್ಥಿಕ ನೀತಿಗಳಲ್ಲ, ಶಿಕ್ಷಣ ಬಹಳ ಇಂಪಾರ್ಟೆಂಟ್. ಆಮೇಲೆ ಆ ಶಿಕ್ಷಣವನ್ನ ಕೊಡಬೇಕು, ನಾವು ಜ್ಞಾನಕ್ಕೆ ಅಗ್ರಸ್ಥಾನವನ್ನು ಕೊಡಬೇಕು ಅಂದ್ರೆ ಅದು ತಮ್ಮಿಂದ ಮಾತ್ರ ಸಾಧ್ಯ ಅಂತ ನಾನು ಹೇಳಕ್ಕೆ ನಾನು ಬಯಸ್ತಾ ಇದ್ದೀನಿ.